ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಆರೋಗ್ಯಕ್ಕೆ ಒಳ್ಳೆಯದಾದಂಥ ಒಂದು ಬೀಟ್ರೂಟ್ ಜ್ಯೂಸ್ ಮಾಡೋಣ ಸ್ನೇಹಿತರೆ. ಈ ಬೀಟ್ರೂಟಲ್ಲಿ ನಮ್ಮ ಲಿವರ್ಗೆ ಬೇಕಾದಂಥ ಒಂದು ಪೋಷಕಾಂಶಗಳು ಬಹಳ ಹೇರಳವಾಗಿದ್ದಾವೆ. ಹಾಗಾಗಿ ಆಮೇಲೆ ಲೋ BPಗೆ ತುಂಬ ಒಳ್ಳೆಯದು, ಲಿವರ್ ಹೆಲ್ತಿಗೆ ತುಂಬ ಒಳ್ಳೆಯದು, ರಕ್ತ ವೃದ್ಧಿ ಆಗುತ್ತೆ. ಲೋ BP ಅವರಂತೂ ಈ ಜ್ಯೂಸ್ ಕುಡಿದ್ರೆ ಅವರಿಗೆ ಲಿವರ್ ಕಂಟ್ರೋಲ್ ಆಗುತ್ತೆ, ಡೈಜೆಷನ್ ಆಗುತ್ತೆ. ಹಾಗಾಗಿ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇದೆ ಈ ಬೀಟ್ರೂಟಲ್ಲಿ. ಹಾಗಾಗಿ ನಮಗೆ ದಿನಕ್ಕೆ ಒಮ್ಮೆ ಆದರೂ ಕಡೆಗೆ ಅಟ್ಲೀಸ್ಟ್ ದಿನಕ್ಕೆ ಒಂದು ದಿವಸನ ಒಂದು ಲೋಟನಾದರೂ ಬೀಟ್ರೂಟ್ ಜ್ಯೂಸು ಕುಡಿಯೋದು ಬಹಳ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಬೀಟ್ರೂಟ್ ಜ್ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ದೊಡ್ಡದೊಂದು ಅದನ್ನು ಸಿಪ್ಪೆ ತೆಗೆದು ಅದನ್ನು ತೊಳೆದು ಫ್ರೆಶ್ ಮಾಡಿ ಒಂದು ಅರ್ಧ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಇದರಲ್ಲಿ 2 ಗ್ಲಾಸ್ ಆಗುತ್ತೆ, ನೋಡೋಣ ಎಷ್ಟಾಗುತ್ತೆ ಅಂತ. ದೊಡ್ಡದಾಗಿರೋದ್ರಿಂದ ಅರ್ಧ ಹಾಕಿದ್ದೀನಿ ಇದನ್ನು. ಈಗ ಇದಕ್ಕೆ ಸಿಪ್ಪೆ ತೆಗೆದು ಪೀಸ್ ಪೀಸ್ ಮಾಡಿ ಹಾಕಿದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಹಾಕೋಣ ಫ್ಲೇವರಿಗೆ, ಇಲ್ಲಂದರೆ ಚೆನ್ನಾಗಿರಲ್ಲ. ಬೇಕಿದ್ದರೆ ನಿಮಗೆ ಪುದೀನ ಹಾಕ್ಬೋದು, ಇದಕ್ಕೆ ತಿರುಗಬೇಕಾದ್ರೆ ಪುದೀನ ಹಾಕ್ಬೋದು, ಇಲ್ಲದಿದ್ದರೆ ಆಮೇಲೆ ಕೂಡ ಹಾಕ್ಕೋಬೋದು. ಈಗ ಇದಕ್ಕೆ ಹಾಕಿದ್ದೀನಿ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ತಿರುಗಿಸಿ ತಗೊಂಬರ್ತಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ತಿರುಗಿರೋವಂಥದ್ದು. ಈಗ ಇದನ್ನು ಸೋಸೋಣ. ಈಗ ಇದಕ್ಕೆ ಇಲ್ಲ ನೀವು ಈ ಥರ ಸ್ಟ್ರೈನರಲ್ಲಾದ್ರು ಸೋಸ್ಬೋದು, ಅಥವಾ ನೀವು ಒಂದು ಬಟ್ಟೆಯಲ್ಲಾದರೂ ಸೋಸ್ಬೋದು. ಈಗ ಇದು ಹೆಚ್ಚು ಕಡಿಮೆ 2 ಕಪ್ ಆಗುತ್ತೆ, 2 ಸಾರಿ ಕುಡಿಬೋದು. ನೀವು ಮಾಡಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡಾರು ಕುಡಿಬೋದು. 2 ಅಂದರೆ ತೀರ ತುಂಬ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿಬಾರ್ದು. ಆವಾಗ ಆವಾಗ ಮಾಡಿ ಫ್ರೆಶ್ಶಾಗಿ ಒಂದೊಂದು ಗ್ಲಾಸ್ ಮಾಡ್ಕೊಳ್ಬೋದು. ಅಕಸ್ಮಾತ್ ಮಾಡುವಾಗ ಏನಾದ್ರು ಒಂದು ಆಯಿತು ಅಂದರೆ ಇಬ್ಬರು ಕುಡಿಬೋದು, ಇಲ್ಲದಿದ್ದರೆ ಒಬ್ಬರೇ ಕುಡಿಯೋದಾದರೆ ಇನ್ನೊಂದು ಲೋಟ ಇಡ್ಬೋದು, ಅಡ್ಡಿ ಇಲ್ಲ, ತೊಂದರೆ ಇಲ್ಲ. ಈಗ ಇದನ್ನು ಚೆನ್ನಾಗಿ ನೋಡಿ, ಅದನ್ನು ಸ್ವಲ್ಪ ಅದ್ದಿ ಅದ್ದಿದರೆ ಇದರಲ್ಲಿ ಇರೋವಂಥದ್ದೆಲ್ಲ ಮತ್ತೆ ವಾಪಸ್ಸು ತೊಳ್ಕೊಂಡು ಬಂದ ಹಾಗೆ ಎಲ್ಲ ಬರುತ್ತೆ ವಾಪಸ್ಸು. ಎಲ್ಲ ಒತ್ತು ಬಿಟ್ಟು ಅದರ ರಸ ಎಲ್ಲ ತೆಗೆದುಬಿಡೋಣ ಕ್ಲೀನಾಗಿ. ಲೋ BP ಅವರು ರಕ್ತ ವೃದ್ಧಿ ಆಗುತ್ತೆ, ಇಲ್ಲ ರಕ್ತ ಕಡಿಮೆ ಆಗಿ ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಆಗಿದ್ದರೆ ಬೀಟ್ರೂಟ್ ಜ್ಯೂಸನ್ನು ದಿನ ಕುಡಿಯೋದು ಬಹಳ ಒಳ್ಳೆಯದು ಸ್ನೇಹಿತರೆ. ಲೋ BP ಅವ್ರಿಗೆ ಕೂಡ ಇದು ತುಂಬ ಅನುಕೂಲ ಆಗುತ್ತೆ ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ. ಈಗ ಸಾಕು, ಎಲ್ಲ ಫುಲ್ ನೀರು ಎಲ್ಲ ಬಂದ್ಬಿಟ್ಟಿದೆ. ಈಗ ಇದನ್ನು ನಾವು ಸರ್ವ್ ಮಾಡೋಣ. ನೋಡಿ ಇದು ಎಷ್ಟು ಫ್ರೆಶ್ ಆಗಿದೆ, ಅವಾಗವಾಗ ಮಾಡಿ ಕುಡಿದ್ರೆ ಎಷ್ಟು ಚೆನ್ನಾಗಿದೆ. ಈಗ ಇದನ್ನು ನಾವು ಗ್ಲಾಸ್ಗೆ ಹಾಕೋಣ.
ಇದಕ್ಕೆ ಬೇಕಿದ್ದರೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಬೋದು ಬೇಕಿದ್ದರೆ. ಅವರಿಗೆ ಕುಡಿಯೋಕ್ಕೆ ಎಷ್ಟು ಅನುಕೂಲ ಆಗುತ್ತೆ, ಅವ್ರಿಗೆ ಇಷ್ಟ ಆದ ಹಾಗೆ ಒಂದು ಟೇಸ್ಟ್ ಬದಲಿ ಮಾಡ್ಕೊಳ್ಬೋದು. ಆದರೆ ಶುಂಠಿ ಮಾತ್ರ ಹಾಕಲೇಬೇಕು, ಶುಂಠಿ ಹಾಕಬೇಕು, ಸ್ವಲ್ಪ ಒಂದು ಪುದೀನ ಹಾಕಬೇಕಾಗುತ್ತೆ. ಈಗ ಒಂದು ಲೋಟ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಒಂದೇ ಒಂದು, ಈಗ ನೋಡಿ ಅದು ಒಂದು ಕಪ್ ಆಗುತ್ತೆ ಹೆಚ್ಚು ಕಡಿಮೆ. ಆ ಒಂದು ಕಪ್ಪನ್ನು ಮತ್ತೊಮ್ಮೆ ಕುಡಿಬೋದು, ಇಲ್ಲ ಮತ್ತೊಬ್ಬರು ಕುಡಿಬೋದು. ಈಗ ನೋಡಿ ಇನ್ನು ಅರ್ಧ ದೊಡ್ಡದಾಗಿರೋದ್ರಿಂದ ಅರ್ಧ ಹಾಗೆ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತಲ್ವ ಇದು ಜ್ಯೂಸು. ಈಗ ಇದಕ್ಕೆ ನಾವು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕೋಣ. ಇದು ಒಂದು ಸ್ವಲ್ಪ ಹಾಕಿದರೆ ಸಾಕು, ಒಂದು ಲೋಟಕ್ಕೆ ಒಂದು ಸ್ವಲ್ಪ. ಇನ್ನೊಂದು ತುಂಡು ಹಾಕೋಣ. ಅದಕ್ಕೆ ಸರಿಯಾಗಿ ಶುಂಠಿ ಪೆಪ್ಪರ್ ಹಾಕಿದ್ರೆ ಅಡ್ಡಿ ಇಲ್ಲ, ಒಂದೊಂದು ಚೂರು ಒಂದು ಅರ್ಧ ಚಮಚ ನಾನು ಹಾಕಿಲ್ಲ. ಅವರಿಗೆ ಕೇಳಿಕೊಂಡು ಇಷ್ಟ ಇದ್ದರೆ ಕುಡಿಬೋದು, ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲದಿದ್ದರೆ ಕುಡಿಬೋದು. ಈಗ ಇದಕ್ಕೆ ನಾವು ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಪೀಸ್ ಮಾಡಿ ಹಾಕ್ಕೋಬೋದು, ಇಲ್ಲದಿದ್ದರೆ ಹಾಗೆ ಇಟ್ಕೊಂಡು ಕುಡಿತಾ ಜಗದು ಕೂಡ ತಿನ್ಬೋದು. ಈಗ ಇದನ್ನು ನಾವು ದಿನಕ್ಕೊಮ್ಮೆನಾದರೂ ನಾವು ಮಾಡಿ ಕುಡಿದ್ರೆ ರಕ್ತ ವೃದ್ಧಿಯಾಗಿ ಲೋ BP ಆದಂಥವರಿಗೆ ಭಾಳ ಭಾಳ ಅನುಕೂಲ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಬೀಟ್ರೂಟು ಆ್ಯಂಟಿ ಆಕ್ಸಿಡೆಂಟಿಂದ ಹೇರಳವಾಗಿ ತುಂಬಿರುತ್ತೆ, ಲಿವರ್ ಕ್ಲೀನಾಗಿಡುತ್ತೆ, ಡೈಜೆಷನ್ ತುಂಬ ಚೆನ್ನಾಗಿ ಮಾಡುತ್ತೆ. ಇದಕ್ಕೆ ನಾವು ಈಗ ಮೇಲ್ಗಡೆ ಒಂದು ಪುದೀನ ಸೊಪ್ಪನ್ನು ದಳನ ಇಡೋಣ, ಚೆನ್ನಾಗೂ ಕಾಣಿಸುತ್ತೆ. ಆಮೇಲೆ ಕುಡಿಬೇಕಾದ್ರೆ ಹಾಗೆ ಅಗದು ಕುಡಿಬೋದು, ಇಲ್ಲ ಪೀಸ್ ಮಾಡಿ ಅದಕ್ಕೆ ಹಾಕ್ಕೊಂಡು ನೀವು ಕುಡಿಬೋದು ಸ್ನೇಹಿತರೆ. ಓಕೆ, ಇದು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.